ಅಮ್ಮ ನೋಡ್ದಮ್ಮ ನನ್ನ ಪರಿಸ್ಥಿತಿ ಹೆಂಗೈತೆ? ಏನು ಯೋಚನೆ ಮಾಡಬೇಡಮ್ಮ, ಅಳ್ಬೇಡ, ಸುಮ್ಮನೆ ಇರು. ರಾಮುನ ಮದುವೆ ಆಗಿದ್ದಿದ್ರೆ ಎಷ್ಟೋ ಚೆನ್ನಾಗಿತ್ತೈತಲ್ಲಮ್ಮ. ಹಣೆ ಬರಕುವನೇ ಯಾರಮ್ಮ ಯಾರು? ನಾನು ಅವನನ್ನು ಹೊಲ್ಸ್ಕೊಬೇಕಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ಆದರೆ ನನ್ನ ಕೈಲಿ ಸಾಧ್ಯ ಆಗಿಲ್ಲಮ್ಮ. ನಿಮ್ಮತ್ತೆ ನಿಮ್ಮ ಅವನು ಒಳ್ಳೆಯವರು ಇದ್ದಂಗವ್ರಮ್ಮ, ಯೋಚನೆ ಮಾಡಬೇಡ, ಸುಮ್ಮನೆ ಇರು ಮಗಳೇ, ನಾನಿದ್ದೀನಲ್ಲ. ಅವತ್ತು ನಾನು ಹೇಳ್ದೆ ತಾನೆ, ರಾಮು ಇಂಥ ಜಾಗಕ್ಕೆ ಬರ್ತಾನಮ್ಮ, ನೀನು ಅಲ್ಲಿಗೆ ಹೋಗು ಅಂತ. ನಾನು ಹೇಳಿದ್ದಕ್ಕೆ ತಾನೇ ನೀನು ಹೋಗಿದ್ದು. ಹಾಂ, ಅವನ ಮುಖಾಂತರ ಒಳ್ಳೇದಾತೈತೆ ಅಂದಿದ್ದಕ್ಕೆ ನಾನು ಅವನನ್ನು ನೀನು ಭೇಟಿ ಆಗಂಗೆ ಮಾಡಿದ್ದಮ್ಮ. ರಾಮು ಅಂತ ಗಂಡನ ಪಡೆಯೋಕ್ಕೆ ಪುಣ್ಯ ಮಾಡಿರ್ಬೇಕಮ್ಮ, ನಾನು ಅಷ್ಟೊಂದು ಪುಣ್ಯವಂತಲಲ್ಲಮ್ಮ. ಹಂಗನ್ಬೇಡ, ಸುಮ್ಮನೆ ನಿಮ್ಮತ್ತೆ ನಿಮ್ಮ ಅವನು ನೋಡಿದ್ರೆ ಒಳ್ಳೆಯವರು ಅನಿಸ್ತೈತೆ. ಸುಮ್ಮನೆ ರಮ್ಮ, ಅಳ್ಬೇಡ. ಅವ್ರವರೇ ಸುಮ್ಮನೆ ನೋಡ್ಕೊತಾರೆ. ನೀನು ಅಷ್ಟೇ, ಅವ್ರಿಗೆಲ್ಲನೂ ಎದುರು ಹೇಳ್ಬೇಡ ಆಯಿತಾ? ನಿನ್ನ ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಅವ್ರ ಹತ್ರ ಖುಷಿ ಖುಷಿಯಾಗಿರು. ನಾನು ಆವತ್ತೇ ಹೇಳ್ದೆ ಬೇಡ ಬೇಡ ಅಂತ, ಇಲ್ಲ ಒಳ್ಳೆಯವನು ಒಳ್ಳೆಯವನಂತ ಮದುವೆ ಮಾಡ್ಕೊಂಡೆ. ಇವತ್ತು ನೋಡ್ತಾ ಎಂಥ ಪರಿಸ್ಥಿತಿ ಆಯಿತು. ಇಂಥ ಮೋಸಗಾರನು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಅಮ್ಮ. ನಮ್ಮಪ್ಪ ನಮ್ಮಮ್ಮ ಅಮೇರಿಕನಾಗ ಅವರೇ ಅಂತ ಹೇಳ್ದ, ನಾವು ಅಲ್ಲೇ ಹೋಗಿ ಸೆಟ್ಲ್ ಆಗೋಣ ಅಂದ. ನಾನು ಅಮೇರಿಕಕ್ಕೆ ಹೋಗ್ಬೇಕು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ, ನಿಂಗೂ ಗೊತ್ತು ತಾನೆ. ನಾವು ಅಲ್ಲೇ ಹೋಗಿ ಸೆಟ್ಲ್ ಆಗ್ತೀರೇನೋ ಆಸೆಯಿಂದ ಇವನನ್ನ ನಂಬಿಟ್ಟೆ ಅಮ್ಮ. ನೋಡಮ್ಮ, ಇವಾಗ ನಿನ್ನ ಮಗನೇ ನಿನಗೆ ಶಕ್ತಿ, ಅವನಿಂದನೇ ನಿನ್ನ ಜೀವನ. ನೀನು ಹೆಂಗಿರ್ತೀಯೋ ಏನೋ ನೋಡಬೇಕು. ಇವಳೇನು ಇಲ್ಲ ಹೇಳ್ತಾಳೆ? ಏನು ಮಾಡ್ತಾ ಇದೀಯಾ ಇಲ್ಲಿ? ಹಾಂ, ಏನಿಲ್ಲ, ಸುಮ್ಮನೆ ಹಂಗೆ ನಿಂತ್ಕೊಂಡಿದ್ದೆ. ಏನು ನಿನ್ನ ಹೆಸರು? ನನ್ನ ಹೆಸರು ಕೀರ್ತಿ ಅಂತ. ನಿನ್ನ ಹೆಸರು? ನನ್ನ ಹೆಸರು ಚರಣ್ಯ ಅಂತ. ಅಲ್ಲ, ನಮ್ಮ ಅಣ್ಣ ಅಂತೂ ಗನ್ಸು, ಅವನಿಗೆ ಬುದ್ಧಿ ಇಲ್ಲ, ನಿನಗೆ ಬುದ್ಧಿ ಇಲ್ವಾ? ಹಾಂ, ಯಾವುದೋ ಬಿಟ್ಟಿ ಹುಡುಗ ಸಿಕ್ಬಿಟ್ಟ ಅಂದ್ಬಿಟ್ಟು ಲವ್ ಮಾಡಿಬಿಟ್ಟು ಒಂದು ಮಗು ಮಾಡ್ಕೊಂಬಿಟ್ರೆ ಆಗೋಗ್ಬಿಡ್ತಾ? ಹಾಂ, ನಿಂಗೇನು ಬುದ್ಧಿ ಇಲ್ವಾ? ನಿಮ್ಮ ಅಣ್ಣ ಏನೇನೋ ಹೇಳ್ಬಿಟ್ಟ, ನಮ್ಮ ಫ್ಯಾಮಿಲಿಯಲ್ಲೆಲ್ಲ ಅಮೇರಿಕನಲ್ಲಿರೋದು ಹಂಗೆ ಹಿಂಗೆ ಅಂತ ಹೇಳ್ದ. ನಾನು ನಿಜ ಅಂತ ನಂಬ್ಕೊಂಬಿಟ್ಟೆ. ನಮ್ಮಣ್ಣ ನೂರು ಹೇಳ್ತಾನೆ, ನೂರು ಹೇಳ್ತಾನೆ ನಮ್ಮಣ್ಣ. ನೀನು ಕೇಳ್ಬಿಡೋದಾ? ಹೇಳ್ತಾರಲ್ಲ ಪ್ರೀತಿ ಕಣ್ಣಿಲ್ಲ ಅಂತ, ಹಂಗಾಗೋಯ್ತು ನನ್ನ ಪರಿಸ್ಥಿತಿ. ಏನು ಮಾಡೋಕ್ಕಾಗಲ್ಲ. ಮಗು ಆದಮೇಲೆ ಸ್ವಲ್ಪ ದಿವಸ ಇದ್ದ ಅಷ್ಟೇ, ಆಮೇಲೆ ಬಿಟ್ಬಿಟ್ಟು ಹೊರ್ಟೋದ. ಇವಾಗ ತಿಳಿದಿರೋ ಪ್ರಕಾರ ಯಾವುದೋ ಬೇರೆ ಹುಡುಗಿನ ಮದುವೆ ಆಗಕ್ಕೆ ಹೋಗಿದ್ದಂತೆ. ಮಾಡ್ಕೊಳ್ಳಿ ಬಿಡು, ಮಾಡ್ಕೊಳ್ಳಿ. ಇನ್ನೂ ಒಂದು ಐದಾರು ಜನ ಹುಡುಗಿರ ಮದುವೆ ಮಾಡ್ಕೊಳ್ಳಿ ಬಿಡು. ನೋಡಮ್ಮ ಚರಣ್ಯ, ಏನೇನೋ ಮಾತಾಡಬೇಡ, ಇವಾಗ ನಮ್ಮ ಸಮಯ ಸರಿ ಇಲ್ಲ ಆಯಿತಾ? ನಿನ್ನ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ, ನನಗೂ ಮಾತಾಡೋಕ್ಕೆ ಬರುತ್ತೆ. ಯಾಕೋ ನಾನು ನಿನ್ನ ಹತ್ರ ಮಾತಾಡೋಂಥ ಮನಸ್ಸಿಲ್ಲ. ಸುಮ್ಮನೆ ಇಲ್ಲಿಂದ ಹೊರ್ಟೋಗು, ನನಗೆ ವಾದ ಮಾಡೋ ಮನಸ್ಸು ಇಲ್ಲ ನಿನ್ನ ಹತ್ರ. ಏನು ಜಾಸ್ತಿ ಮಾತಾಡಂಗವಳೆ ಇವಳು? ಹ್ಞೂ. ಏಯ್, ಇಲ್ಲಿ ನೋಡೆ, ಬಂದಿದ್ಯಾ? ನಮ್ಮ ಮನೆಯಲ್ಲಿರೋ ಕೆಲಸದವ್ರನ್ನೆಲ್ಲ ತೆಗಿತೀನಿ. ಇನ್ಮೇಲೆ ನಿನ್ನ ಮನೆ ಕೆಲಸ ಎಲ್ಲ ನೀನೇ ಮಾಡಬೇಕು ಆಯಿತಾ? ಪ್ರತಿಯೊಂದು ಕೆಲಸನೂ ನೀನೇ ಮಾಡಬೇಕು. ನಮ್ಮ ಮನೆ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ನಮಗೇನು ತೊಂದರೆ ಇಲ್ಲ, ನಾನೇ ಎಲ್ಲ ಕೆಲಸ ಮಾಡ್ಕೊತೀನಿ. ಬಾರಿ ದುರಂಕಾರ ಇದ್ದಂಗೈತೆ ನಿನಗೆ. ನಿನಗೆ ದುರಂಕಾರ, ನನಗಲ್ಲ. ನಮ್ಮ ಅಣ್ಣನಿಂದ ಓಡ್ ಬಂದಿರೋ ಬಿಕಾರಿ ನೀನು. ಎಷ್ಟೇ ಕೊಬ್ಬು ನಿನಗೆ? ಹಾಂ, ಎಷ್ಟು ಕೊಬ್ಬು ನೋಡು ಚರಣ್ಯ, ನಿನ್ನ ಹತ್ರ ಮಾತಾಡೋಂಥ ಮನಸ್ಸು ನನಗಿಲ್ಲ. ನಾನು ಮಾತಾಡೋಕೆ ನಿಂತರೆ ನೀನು ಒಂದು ಸೆಕೆಂಡ್ ಇಲ್ಲಿರಲ್ಲ. ಸುಮ್ಮನೆ ಇಲ್ಲಿಂದ ಹೋಗು, ನನ್ನ ಮನ್ಸಿಗೆ ತುಂಬ ಬೇಜಾರಾಗಿದೆ. ಲೈ, ನೀನು ಇನ್ನು ಮೇಲೆ ನಮ್ಮನೆ ಕೆಲಸದೋಳು, ನಮ್ಮನೆ ಸೊಸೆ ಅಲ್ಲ. ನೀನು ಯಾರು ಹೇಳಕ್ ನನಗೆ? ನೀನು ಯಾರು ಹೇಳಕ್ಕೆ? ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ದೋ ಸರಿ, ಇಲ್ಲ ಅಂತಂದ್ರೆ ಒದೆ ಬೀಳ್ತಾವ ನಿಂಗೆ. ನಿಂದೆಷ್ಟು ಅಷ್ಟು ನೋಡ್ಕೊ. ನಾನು ಈ ಮನೆ ಸೊಸೆ, ಆಯ್ತಾ? ನಾನು ಈ ಮನೆ ಸೊಸೆ. ನಿನ್ನ ಅಣ್ಣ ಇದ್ದಾನಲ್ಲ, ಅವನಿಗೆ ಹೆಂಡ್ತಿ, ಮಗು ಐತಲ್ಲ ಅವರಮ್ಮ. ನೀನು ಹೇಳ್ಬಿಟ್ರೆ ಮುಗಿದ್ಬಿಡ್ತಾ? ಏಯ್, ಜಾಸ್ತಿ ಮಾತಾಡಬೇಡ ಅಂತ ಹೇಳ್ತಾ ಇಲ್ಲ. ನಿಮ್ಮ ಅಣ್ಣನೇ ಒಪ್ಕೊಂಡ್ಮೇಲೆ ಇನ್ನೇನೇ ನಿಂದು ಇಲ್ಲಿ ತಿಕ್ಕ ಗಾಂಚಲಿ? ನಡಿಯ ಇಲ್ಲಿಂದ. ಏನೇ ಗಾಂಚಲಿ ಗಿಂಚಲಿ ಅಂತ ಮಾತಾಡ್ತೀಯಾ? ನನ್ನ ಬುದ್ಧಿ ನಿಂಗಿನ್ನೂ ಗೊತ್ತಿಲ್ಲ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳ್ತಾ ಇಲ್ಲೇನೆ ಬೋಚಡಿ. ನಡಿಯ ಇಲ್ಲಿಂದ. ನಾನು ಈ ಮನೆ ಸೊಸೆ, ನನಗಿರೋ ಹಕ್ಕು ನಿನಗಿಲ್ಲೇ. ನಿಂದೆಷ್ಟು ಅಷ್ಟು ತಿಕ್ಕ ತೊಳ್ಕೊಂಡಿರ್ಬೇಕು. ನನ್ನ ವಿಷಯಕ್ಕೆ ಬಂದಿದ್ಯಾ ಅಂದರೆ ನನ್ನ ಬುದ್ಧಿ ನಿನಗಿನ್ನೂ ಗೊತ್ತಿಲ್ಲ. ನಿನಗಿಂತಲೂ ಹತ್ರಷ್ಟು ಬಜಾರಿ ನಾನು. ಸಮಯ ಸಂದರ್ಭ ನನ್ನ ಕೈ ಕಟ್ಟಾಕಿದೆ, ನನ್ನ ಕೈ ಬೈನ. ಸುಮ್ಮನೆ ಹೋಗ್ಬಿಡು, ತಲೆ ಎಲ್ಲ ಮಾತಾಡಬೇಡ ನೀನು ನನ್ನ ಹತ್ರ. ಎಷ್ಟೇ ನೀನು, ಎಷ್ಟು ನೀನು ಇದನ್ನೆಲ್ಲ ಕೊಂಡ್ಕೊಳ್ಳೋಷ್ಟು ದುಡ್ಡು ನನ್ನ ಹತ್ರ ಐತೆ, ಕೊಂಡ್ಕೊಂತೀನಿ, ತಿಳ್ಕೊಂಬಿಡು. ಎಷ್ಟನಾಗ್ಲಿ ತಾಯಿ ಇಲ್ದೋಳಲ್ಲ ನೀನು, ಮೂರು ಬಿಟ್ಟು ನಿಂತಿರ್ತೀಯ ಬಿಡು. ತಾಯಿ ಇದ್ದು ನೀನು ಹೆಂಗೆ ಕಲ್ತಿದ್ಯಾ ಬುದ್ಧಿನ? ಹೆಂಗೆ ಕಲ್ತಿದ್ಯಾ ಬುದ್ಧಿನ? ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು ಇಲ್ಲಿಂದ. ನನಗೆ ಇವಾಗ ತಲೆ ಸರಿ ಇಲ್ಲ ಅಂತ ನಾನಿದ್ರೆ ಇಲ್ಲಿ ಬಂದು ನನ್ನ ತಲೆ ತಿಂತ ಇದೆಯಾ? ನಿನಗೇನು ಮಾಡೋಕ್ಕೇನು ಬೇರೆ ಕ್ಯಾಮೆ ಇಲ್ಲ? ನಡಿಯ ಇಲ್ಲಿಂದ. ನೋಡೋ, ಮರ್ಯಾದೆಯಿಂದ ಮಾತಾಡೋ. ನನ್ನ ವಿಷಯಕ್ಕೆ ಬಂದಿದ್ಯಾ ಅಂದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ನನಗೆ ನನಗೆ ಹೊಡಿತಾ ಇದೆಯೇನೆ ನೀನು? ನೀನು ಹಿಂಗೆ ಮಾತಾಡ್ತಾ ಇದ್ರೆ ನಿಂಗೊಂದು ಗತಿ ಕಾಣಿಸ್ತೀನಿ. ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀನು. ನನಗೆ ಹೊಡಿತೀಯ ನೀನು? ಹಾಂ, ಏನೇ ನಿಂದು ರಾಮಾಯಣ ಚರಣ್ಯ? ಏನಮ್ಮ ನಿಂದು ರಾಮಾಯಣ? ಏನು ಹೇಳು ನಿಂದು? ಯಾರಾದರೂ ಒಬ್ರ ಹತ್ರ ಏನಾದರೂ ಒಂದು ಜಗಳ ಆಡಿಲ್ಲ ಅಂತಂದ್ರೆ ನಿಂಗೆ ತಿಂದನ್ನ ಜೀವನನೇ ಆಗಲ್ಲ. ಇವಾಗ ಆ ಹುಡುಗಿ ವಿಷಯಕ್ಕೆ ಯಾಕೆ ಹೋಗಿದ್ಯಾ ನೀನು? ಇವಳು ಈ ಮನೆ ಸೊಸೆ ಅಲ್ಲಮ್ಮ, ಈ ಮನೆ ಕೆಲಸದೋಳು ಇವಳು. ಈ ಮನೆ ಕೆಲಸದೋಳು. ನಾಳೆಯಿಂದ ಒಬ್ಬರು ಕೆಲಸದವ್ರು ನಮ್ಮ ಮನೆಗೆ ಬರಬಾರ್ದು. ಎಲ್ಲ ಕೆಲಸ ಇವಳೇ ಮಾಡಬೇಕು. ಅದನ್ನ ನಾನು ನಿನ್ನಿಂದ ಹೇಳಿಸ್ಕೊಬೇಕಾಗಿಲ್ಲ. ಬಾಯಿ ಮುಚ್ಕೊಂಡು ಹೋಗ್ತಾ ಇರ್ಬೇಕು ಇಲ್ಲಿಂದ ನೀನು. ನಾನು ಏನೇ ಮಾತಾಡಿದ್ರು ತಪ್ಪಲ್ಲ, ನಮಗಿಂತಲೂ ಬೇರೆಯವರೇ ಹೆಚ್ಚಾದ್ರಲ್ಲ ನಿಂಗೆ. ನೋಡು, ಅವಳು ನಮ್ಮನೆ ಸೊಸೆ. ನಿಮ್ಮಣ್ಣು ಮಾಡಿರೋ ತಪ್ಪಿಗೆ ಅವಳು ಇವತ್ತು ಶಿಕ್ಷೆ ಅನುಭವಿಸ್ತಾಳೆ. ಸಾಕು ಅವಳು ಇಷ್ಟಿನಿಂದ ಶಿಕ್ಷೆ ಅನುಭವಿಸಿರೋದು. ಅವಳ ಮನೆಗೆ ಅವಳು ನೆಮ್ಮದಿ ಆಗಿರ್ಲಿ. ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡು. ಅಮ್ಮ, ಇವಳಿಗೆ ಯಾಕಮ್ಮ ನಾವು ಬಿಟ್ಟಿ ಊಟ ಹಾಕ್ಬೇಕು? ಯಾಕೆ ಇವಳಿಗೆ ನಾವು ಬಿಟ್ಟಿ ಊಟ ಹಾಕ್ಬೇಕು? ಬಿಟ್ಟಿ ಊಟ ಎಂತತೆ? ಬಿಟ್ಟಿ ಊಟ ಅಂದ್ರೆ ಏನು? ಹಾಂ, ಅವಳು ಈ ಮನೆ ಸೊಸೆ ಅಂತ ಹೇಳ್ತಾ ಇಲ್ಲ? ಹಾಂ, ಸೊಸೆ ಅಂತ ಹೇಳ್ತಾ ಇಲ್ಲ ಈ ಮನೆ ಸೊಸೆ ಅಂತ? ನೀನು ಹೆಣ್ಮಗು ಹೆಣ್ಮಗು ಥರ ಇರೋ. ಅವಳು ಈ ಮನೆ ಸೊಸೆ ಇವಾಗ. ಅಲ್ಲಿಗೆ ಇವಳು ನಮ್ಮ ಅಣ್ಣನಿಂದ ಓಡ್ ಬಂದಿರೋಳು. ಇವಳಿಗಿರೋ ಬೆಲೆ ನನಗಿಲ್ಲ. ಓಡ್ ಬಂದರು, ಕಟ್ಕೊಂಡು ಬಂದರು, ಹೆಂಗೆ ಬಂದರು ಅವಳು ಈ ಮನೆ ಸೊಸೆನೆ. ಆಗೋಯ್ತು, ಸೈಲೆಂಟಾಗಿರ್ಬೇಕು. ಇಲ್ದಿದ್ದು ರಾಮಾಯಣ ಮಾಡಬೇಡ ನೀನು. ಅವನು ಮಾಡಿ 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 ಮನೆಯಿಂದ ಆಚೆಗಾಗ್ತಾನೆ ನಿಮ್ಮಪ್ಪ. ಏನೋ ನೀನು ಹೆಣ್ಮಗು ಅಂತ ಗೌರವ ಕೊಟ್ಟು ನಿನಗೆ ಮನೆಗೆ ಸ್ವಲ್ಪ ಜಾಗ ಕೊಟ್ಟವನೆ, ಅದನ್ನ ಉಳಿಸ್ಕೊಂಡಿದ್ದೋ ಸರಿ, ಇಲ್ಲ ಅಂತಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ. ಏನು ಮಾತಾಡ್ತಾ ಇದೀಯಮ್ಮ? ಹಂಗಾದ್ರೆ ನನ್ನ ಮನೆಯಿಂದ ಆಚೆ ಹಾಕ್ಬಿಡ್ತೀಯ ನೀನು? ಏಯ್, ನಿನ್ನ ಅತಿ ಬುದ್ಧಿವಂತಿಕೆ ಎಲ್ಲ ನನ್ನ ಹತ್ರ ತೋರಿಸ್ಬೇಡ. ಸುಮ್ಮನೆ ಬಾಯಿ ಮುಚ್ಕೊಂಡಿರು. ನಾನು ಏನೇ ಮಾತಾಡಿದ್ರು ತಪ್ಪೇ ನಿನಗೆ. ನಾಳೆಯಿಂದ ಒಬ್ಬರು ಕೆಲಸದವ್ರು ಬರಲ್ಲ. ಎಲ್ಲರಿಗೂ ಫೋನ್ ಮಾಡಿ ಹೇಳ್ತೀನಿ, ನೀವು ಯಾರು ನಮ್ಮನೆ ಕೆಲ್ಸಕ್ಕೆ ಬರಬೇಡಿ ಅಂತ. ನೀನೆಲ್ಲ ಅವ್ರಿಗೆ ಸಂಬಳ ಕೊಡ್ತಾ ಇರೋದು, ನನ್ನ ಗಂಡನ ಸಂಬಳ ಕೊಡ್ತಾ ಇರೋದು.
ನಿಂದೆಷ್ಟು ಅಷ್ಟು ನೋಡ್ಕೋ. ಏ ಅಣ್ಣ, ನಿನ್ನ ಹೆಂಡತಿಗೆ ಸ್ವಲ್ಪ ಬುದ್ಧಿ ಹೇಳು. ನಿನ್ನ ಹೆಂಡತಿ ತಾನೇ ಇವಳು? ಹಾಂ, ಏನು ಮಾತಂತ ಮಾತಾಡ್ತಾ ಇದೆಯೇ? ಏ ಹೇಳು, ಇವಳು ನಿನ್ನ ಹೆಂಡ್ತಿನ ಅಥವಾ ಕದ್ದು ಮುಚ್ಚಿ ಏನಾದರೂ ಅಕ್ರಮ ಸಂಬಂಧ ಇಟ್ಕೊಂಡಿದ್ದ? ಯಾಕಮ್ಮ ಯಾಕಮ್ಮ ನನ್ನನ್ನು ಹೊಡಿತಾ ಇದೆಯಾ? ನಾನು ಅವನ ಹತ್ರ ಕೇಳ್ತಾ ಇದ್ದೀನಿ, ನನಗಿನ್ನೂ ಕನ್ಫರ್ಮ್ ಆಗಿಲ್ಲ ಇವಳು ಅವನ ಹೆಂಡತಿ ಅಂತ. ಚಾಂಡಾಳಿ ಚಾಂಡಾಳಿ, ನಿನ್ನ ಬಾಯಿ ಹುಳ ಬಿದ್ದೆ ಸಾಯೋದೆ. ಏನು ಮಾತಂತ ಮಾತಾಡ್ತಾ ಇದೆಯೇ? ಬಿಡಮ್ಮ ನೀನು, ಬಿಡು ನೀನು. ನನ್ನನ್ನು ಯಾಕೆ ಹೊಡಿತಾ ಇದೆಯಾ? ನಿನಗೆ ಕನ್ಫರ್ಮ್ ಆಗಿರ್ಬೋದು ಅವಳು ನಿಮ್ಮ ಮನೆ ಸೊಸೆ ಅಂತ, ನನಗಿನ್ನೂ ಕನ್ಫರ್ಮ್ ಆಗಿಲ್ಲ, ಅದಕ್ಕೆ ಅವನನ್ನು ಕೇಳ್ತಾ ಇದ್ದೀನಿ ನಾನು. ಏಯ್, ನಿನ್ನ ಎತ್ತು ತಪ್ಪಿಗೆ ಇವೆಲ್ಲ ಅನ್ಸ್ಕೊಬೇಕು ನಾನು. ಹೇಳ ಅವಳಿಗೆ, ಹೇಳ ಅವಳಿಗೆ ಅವಳು ನನ್ನ ಹೆಂಡತಿ ಅಂತ ಹೇಳೋಣ. ಅಪ್ಪನಿಗೂ ಅಮ್ಮನಿಗೆ ಇಬ್ಬರು ಕನ್ಫರ್ಮ್ ಆಗ್ಬಿಟ್ರೆ ಆಗೋಯ್ತಾ? ನನಗೇಳು, ಇವಳು ನಿನ್ನ ಹೆಂಡತಿ ತಾನೇ? ಮಾತಾಡು. ಯಾಕೋ ಬಾಯಿ ಬಿದ್ದೋಯ್ತಾ? ಬಿದ್ದೋಯ್ತೇನ ಬಾಯಿ? ಓ, ಇವನು ಮೌನವಾಗಿರೋದು ನೋಡಿದ್ರೆ ಒಟ್ಟಿನಲ್ಲಿ ಇವಳು ಅವನ ಹೆಂಡತಿ ಅಲ್ಲ. ನನಗೆ ಕನ್ಫರ್ಮ್ ಆಗೋಯ್ತು ಹೆಂಡತಿ ಅಲ್ಲ ಅಂತ. ನಿನಗೇನು ಕನ್ಫರ್ಮ್ ಆಯಿತು ಹೆಂಡತಿ ಅಲ್ಲ ಅಂತ? ಹಾಂ? ಏಯ್, ನೀನು ಮಾತಾಡಬಾರ್ದು, ನೀನು ಮಾತಾಡಬಾರ್ದು. ನಮ್ಮಣ್ಣ ನಮ್ಮಮ್ಮ ನನ್ನ ಮಧ್ಯೆ ನಡೀತಾ ಇರೋದು. ನೀನು ಯಾವುದೇ ಕಾರಣಕ್ಕೂ ಎಂಟ್ರಿ ಕೊಡಂಗಿಲ್ಲ ಈ ವಿಷಯದಲ್ಲಿ. ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ಏ ಮಾತಾಡೋಣ, ಇವಳು ನೀನು ಹೆಂಡ್ತಿ ತಾನೆ? ಆ ಮಗು ನಿಂದೆ ತಾನೆ? ಅಬ್ಬಬ್ಬಬ್ಬ, ತಾಟಿಗಿತ್ತಿ ಎಷ್ಟೇ ಮಾತಾಡ್ತೀಯಾ? ನನ್ನ ಮಗಳನ್ನ ಇವಳಂತೂ ನೆಮ್ಮದಿಯಾಗಿರೋಕೆ ಬಿಡಲ್ಲ. ಇವಳಿಗೊಂದು ಗತಿ ಕಾಣಿಸ್ಲೇಬೇಕು ನಾನು. ಇಲ್ಲ ಅಂತಂದರೆ ನನ್ನ ಮಗಳು ನೆಮ್ಮದಿಯಾಗಿರಲ್ಲ. ಎಷ್ಟು ಮಾತಾಡ್ತಾಳೆ, ಎಷ್ಟು ಮಾತಾಡ್ತಾಳೆ. ಮಾತಾಡೋಣ. ಯಾಕೋ ಯಾಕೆ ಚಂದನ್, ನಿನ್ನ ತಂಗಿ ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಇಲ್ವಾ ನಿನ್ನ ಹತ್ರ? ಹಾಂ, ಮಾತಾಡೋ, ಬಾಯ್ ಬಿಡು. ಅವಳು ಕೇಳ್ತಾಳೆ ತಾನೆ ನೀನು ಹೆಂಡ್ತಿನ ಅಂತ. ಒಟ್ಟಿನಲ್ಲಿ ಆ ರಾಮು, ಆ ರಾಮು ಅವ್ರ ತಾತ, ಆ ಪೊಲೀಸ್ ಅಮ್ಮ ಇಷ್ಟು ಜನ ಸೇರ್ಕೊಂಡು ಇವನ್ನೇನೋ ಬ್ಲ್ಯಾಕ್ ಮೇಲ್ ಮಾಡೋರು. ಅದಕ್ಕೆ ಇವನು ಇಷ್ಟೊಂದು ಭಯ ಪಡ್ತಾವನೆ ಹೇಳಕ್ಕೆ. ಒಟ್ನಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋರೆ. ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಯಿತು. ಇವ್ನಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಇವನ ಬಾಯಲ್ಲಿ ಇಲ್ಲಿ ಸಲ್ಲದ ಹೇಳ್ಸವ್ರೆ. ಹ್ಞೂ, ಇವಳು ಇವನ ಹೆಂಡತಿ ಅಲ್ಲ. ಹೆಂಡತಿ ಅನ್ನೋದು ಇಷ್ಟ ಇದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ ಹೇಳ್ತಾ ಇದ್ದ. ಇಷ್ಟು ಕೇಳ್ಕೊಳ್ಳೋ ಅಂತ ನೆಸಿಟಿನೇ ಇರ್ತಾ ಇರಲಿಲ್ಲ. ಏ ಮಾತಾಡೋ, ಯಾಕೋ? ಹಾಂ, ಆ ಮಗು ಯಾರ್ದು? ಮುಂದುವರಿಯುವುದು.